ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ಒಂದು ರಿಯಲ್ ಆಪ್ಷನ್ ಎಂಟ್ರಿ ಲಿಸ್ಟನ್ನು ನೋಡೋಣ. ನೋಡಿ, ವಿದ್ಯಾರ್ಥಿಯ ರ್ಯಾಂಕು 56,450, 56,450, ಕೆಟಗರಿ 3B. ನೋಡಿ, 3B category 56,000 rank ಇದ್ದವ್ರಿಗೆ ಇದು ಒಂದು ಅನುಕೂಲ ಆಗುತ್ತೆ. ಯಾವ ರೀತಿ ಯಾವ ಕಾಲೇಜು ಸಿಗುತ್ತೆ ಅನ್ನೋದನ್ನು ಈಗ ನಾವು ನೋಡೋಣ. ಈಗ ನೋಡಿ, ಮೊದಲಿಗೆ ಇವರು SDM ಕಾಲೇಜಲ್ಲಿ Artificial Intelligence and Machine Learning, AIML ಹಾಕ್ಕೊಂಡಿದ್ದಾರೆ. ನಂತರ ಅದೇ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಹಾಕ್ಕೊಂಡಿದ್ದಾರೆ. ಇವ್ಯಾವೂ ಸಿಗೋದಿಲ್ಲ. KLS Gogte Belgaum college ಹಾಕ್ಕೊಂಡಿದ್ದಾರೆ, ಅದು ಸಿಗೋದಿಲ್ಲ. ಇನ್ನು KLE technological university BVB ಹಾಕ್ಕೊಂಡಿದ್ದಾರೆ, ಅಲ್ಲೂ ಕೂಡ ಕಂಪ್ಯೂಟರ್ ಸೈನ್ಸು. ಮತ್ತೆ ಗೋಗ್ಟೆ ಹಾಕ್ಕೊಂಡಿದ್ದಾರೆ ಕಂಪ್ಯೂಟರ್ ಸೈನ್ಸು. ಇನ್ನು ಮತ್ತೆ KLE technology BVB ಹಾಕ್ಕೊಂಡಿದ್ದಾರೆ. ಮತ್ತು BVV ಸಂಘದ ಬಾಗಲಕೋಟೆ ಬಸವೇಶ್ವರ ಕಾಲೇಜನ್ನು ಹಾಕ್ಕೊಂಡಿದ್ದಾರೆ, ಅಲ್ಲೂ ಕೂಡ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಹಾಕ್ಕೊಂಡಿದ್ದಾರೆ. University BDT, Davanagere university BDT, UBDT ಅಂತ ಕರಿತೀವಲ್ಲ, ಅದನ್ನು ಹಾಕ್ಕೊಂಡಿದ್ದಾರೆ. ಇನ್ನು ಮತ್ತೆ SDM ಹಾಕ್ಕೊಂಡಿದ್ದಾರೆ ಧಾರವಾಡದ್ದು. ಇಲ್ಲಿ E&C ಹಾಕ್ಕೊಂಡಿದ್ದಾರೆ ಇವರು, ಅದು ಕೂಡ ಸಿಗೋದಿಲ್ಲ. ಎಷ್ಟು ರ್ಯಾಂಕು? 56,450 ಇದೆ. ಇನ್ನು BV ಸಂಘದ ಬಾಗಲಕೋಟೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಕ್ಕೊಂಡಿದ್ದಾರೆ, ಅದು ಸಿಗೋದಿಲ್ಲ. ಮತ್ತು KLE technological ಯೂನಿವರ್ಸಿಟಿಯಲ್ಲಿ ಹಾಕ್ಕೊಂಡಿದ್ದಾರೆ E&C, ಅದು ಕೂಡ ಸಾಧ್ಯ ಇಲ್ಲ. ಇನ್ನು ಗೋಗ್ಟೆಯಲ್ಲಿ E&C ಹಾಕಿದ್ದಾರೆ. ಈಗ ನೋಡಿ, ನಾವು 13ನೇ ಒಂದು ಆಪ್ಷನ್ಗೆ ಬಂದ್ವಿ. ಇಲ್ಲಿ VTU, VTUದಲ್ಲಿ ನೋಡಿ, ಇಲ್ಲಿ ಫೀಸ್ ಕೂಡ ನೀವು ನೋಡ್ಬೋದು, 44,200 ಇದೆ. VTUದಲ್ಲಿ BTech in Computer Science and Engineering, BW ಅಂತ ಕೋಡಿದೆ. ಈ ಒಂದು VTUದಲ್ಲಿ ಇವರಿಗೆ ಸಿಗುತ್ತಾ? ನೋಡಿ, 56,450. ನೋಡಿ, VTUದಲ್ಲಿ ಇವರು ವೇಟ್ ಮಾಡಿದರೆ ಕಂಪ್ಯೂಟರ್ ಸೈನ್ಸ್ ಸಿಗೋ ಸಾಧ್ಯತೆ ಇದೆ. ಇವರು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್, ನೋಡಿ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ವೇಟ್ ಮಾಡಿದರೆ ಈ VTUದಲ್ಲಿ ಇವರಿಗೆ ಈ 13ನೇ ಆಪ್ಷನ್ ಆದಂಥ ಕಂಪ್ಯೂಟರ್ ಸೈನ್ಸ್ ಸಿಗುವ ಸಾಧ್ಯತೆ ಇದೆ. ಇನ್ನು VTUದಲ್ಲಿ ಮತ್ತೆ ಏನು ಹಾಕ್ಕೊಂಡಿದ್ದಾರೆ ನೋಡಿ, ZH ಅಂತ ಕೋಡಿದೆ. ತುಂಬ ಕನ್ಫ್ಯೂಸಿಂಗ್ ಇರ್ತವೆ ಇವು ಕೋಡ್ಗಳು, ಆದ ಕಾರಣ ಸರಿಯಾಗಿ ನೀವು ನೋಡಿಕೊಂಡು ಆಪ್ಷನ್ ಹಾಕುವಾಗ ಹಾಕೋಬೇಕು. ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಬ್ರ್ಯಾಕೆಟ್ನಲ್ಲಿ Artificial Intelligence and Data Science ಅಂತ ಕೊಟ್ಟಿದ್ದಾರೆ. VTUದ ಬೆಳಗಾವಿಯ ಕಾಲೇಜಿದು. ಇಲ್ಲಿ ನೋಡಿ, ಇದಕ್ಕಿಂತ ಇದು ಇವರಿಗೆ ಮೊದಲೇ ಸೆಕೆಂಡ್ ರೌಂಡ್ನಲ್ಲಿ ಸಿಗುವಂಥ ಸಾಧ್ಯತೆ ಇದೆ. ಇನ್ನು ಇದನ್ನು ಬಿಟ್ಟರೆ ಇವು ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಒಂದು ರೇಂಜ್ನಲ್ಲಿ ಬರುವಂಥ ಇದು ಈ ಕಂಪ್ಯೂಟರ್ ಸೈನ್ಸನ್ನು VTUದ ಕಲಬುರಗಿ ಕಾಲೇಜಲ್ಲಿ ಹಾಕ್ಕೊಂಡಿದ್ದಾರೆ. ಅಲ್ಲಿ ಕೂಡ ಸಿಗುವ ಸಾಧ್ಯತೆ ಇದೆ. ಮತ್ತು ಇನ್ನು VTU ಕಲಬುರಗಿಯಲ್ಲಿ AIDS ಹಾಕ್ಕೊಂಡಿದ್ದಾರೆ. ಈಗ AIDS cut off ತುಂಬ ದೂರ ಇರೋದ್ರಿಂದ ಈ ಒಂದು 16ನೇ ಆಪ್ಷನ್ ಬಹುಶಃ ಇವರಿಗೆ ಫಸ್ಟ್ ರೌಂಡ್ನಲ್ಲೇ ಸಿಗುವ ಸಾಧ್ಯತೆ ಇದೆ. ಯಾವುದು? 16ನೇ ಆಪ್ಷನ್ ಇವರಿಗೆ ಫಸ್ಟ್ ರೌಂಡ್ನಲ್ಲಿ ಸಿಗುವ ಸಾಧ್ಯತೆ ಇದೆ. ಈ ಮೇಲಿನ ಒಂದು ಆಪ್ಷನ್ಗಳು ನಂತರದ ರೌಂಡ್ಗಳಲ್ಲಿ ಸಿಗುವ ಸಾಧ್ಯತೆ ಇದೆ. ಈಗ ಇವರು ಕೊನೆಯವರೆಗೂ ಸೇಮ್ ಇದೇ ಆರ್ಡರನ್ನು ಮೇಂಟೈನ್ ಮಾಡಿದರೆ ಇವರಿಗೆ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೂ ಇವರು ವೇಟ್ ಮಾಡಿದರೆ ಆರಾಮಾಗಿ ಅಥವಾ ಅದಕ್ಕಿಂತ ಮೊದಲೇ ಸಿಕ್ಕರೂ ಸಿಗ್ಬೋದು. ಇವರಿಗೆ VTUದಲ್ಲಿ, ಬೆಳಗಾವಿ VTUದಲ್ಲಿ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಸಿಗುತ್ತೆ. ಮತ್ತು ನಾನು ಅಲ್ಲಿಯವರೆಗೆ ವೇಟ್ ಮಾಡೋದಿಲ್ಲ, ನಾನು ಫಸ್ಟ್ ರೌಂಡ್ನಲ್ಲೇ ಇದಾಗ್ತೀನಿ ಅಂದರೆ ಇವರಿಗೆ ಕಲಬುರಗಿಯಲ್ಲಿ ಸಿಗುವ ಸಾಧ್ಯತೆ, ಕಲಬುರಗಿಯಲ್ಲಿ artificial intelligence and data science ಅಥವಾ ಬೆಳಗಾವಿಯಲ್ಲಿ ಕೂಡ artificial intelligence and data science ಸಿಗುವ ಸಾಧ್ಯತೆ ಹೆಚ್ಚಾಗಿದೆ ಮೊದಲೇ ಎಕ್ಸಿಟ್ ಆದರೆ. ಮತ್ತು ಸ್ವಲ್ಪ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ಅಥವಾ ಸೆಕೆಂಡ್ ರೌಂಡ್ವರೆಗೆ ಭಾಗವಹಿಸಿದರೆ ಕಂಪ್ಯೂಟರ್ ಸೈನ್ಸ್ ಈ ಕಾಲೇಜುಗಳಲ್ಲಿ ಸಿಗುವ ಸಾಧ್ಯತೆ ತುಂಬ ಇದೆ. ಇನ್ನು ಇಷ್ಟರಲ್ಲಿ ಮಾತ್ರ ಇವರ ಇದು ಒಂದು ಮುಗಿಯುತ್ತೆ. ಇದೇ ಸೇಮ್ ಇದನ್ನು ಮಾಡಿಕೊಂಡ್ರೆ ಇವರು ಮುಂದೂ ಕೂಡ ಆಪ್ಷನ್ಗಳನ್ನು ಹಾಕ್ಕೊಂಡಿದ್ದಾರೆ. ಈ ಯಾವ ಆಪ್ಷನ್ಗಳು ಕೂಡ ಅವರಿಗೆ ಯಾವುದೇ ಉಪಯೋಗಕ್ಕೆ ಬರೋದಿಲ್ಲ. ಏಕೆಂದರೆ ಅಲ್ಲಿಗೆ ಇವರ ಒಂದು ಇದು ಎಂಡ್ ಆಗ್ತದೆ. ಆ ಒಂದು 13ರಿಂದ 16ರ ಒಳಗಿನ ಇದರಲ್ಲೇ ಇವರಿಗೆ ಕಾಲೇಜು ಸಿಗುತ್ತೆ. ಇದೇ ರೀತಿ ಮತ್ತೆ ಮುಂದಿನ ಒಂದು ಆಪ್ಷನ್ ಎಂಟ್ರಿಯನ್ನು ಚೆಕ್ ಮಾಡ್ತಾ ಯಾವ ರೀತಿ ನಿಮಗೆ ಕಾಲೇಜುಗಳು ಅಲಾಟ್ ಆಗ್ತವೆ ಅಂತ ತಿಳಿದುಕೊಳ್ಳೋಣ. ಮತ್ತೆ ಭೇಟಿಯಾಗೋಣ.